EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಆರನೇ ಹಂತದ ಲೋಕಸಭಾ ಚುನಾವಣೆ ಎಲ್ಲೆಲ್ಲಿ ಎಷ್ಟೆಷ್ಟು ಮತದಾನ ಆಗಿದೆ 11 ಗಂಟೆವರೆಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಏನು ಆರನೇ ಹಂತದ ಲೋಕಸಭಾ ಚುನಾವಣೆ ಕೂಡ ಇಂದು ನಡೀತಾ ಇದೆ. ಇನ್ನು ಬೆಳಗ್ಗೆ 11 ಗಂಟೆ ತನಕ 25.76% ಮತದಾನ ಕೂಡ ಆಗಿದೆ. ಇನ್ನು ಬಿಹಾರದಲ್ಲಿ ನೋಡೋದಾದ್ರೆ 23.67% ಮತದಾನ ಕೂಡ ಆಗಿದೆ. ಇನ್ನು ಉತ್ತರ ಪ್ರದೇಶದಲ್ಲಿ 27.6% ಮತದಾನ ಕೂಡ ಆಗಿರುವಂತದ್ದು. ಇನ್ನು ಹರಿಯಾಣಕ್ಕೆ ಬಂದ್ರೆ ಹರಿಯಾಣದಲ್ಲಿ ಈಗ 72.9% ಮತದಾನ ಕೂಡ ಆಗಿದೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ 73.11% ಮತದಾನ ಆಗಿದೆ. ಜಾರ್ಖಂಡ್ನಲ್ಲಿ 27.80% ಮತದಾನ ಕೂಡ ಆಗಿರುವಂತದ್ದು. ಇನ್ನು ದೆಹಲಿಗೆ ಬಂದ್ರೆ ದೆಹಲಿಯಲ್ಲಿ 21.69% ಮತದಾನ ಆಗಿದೆ. ಒಡಿಶಾದಲ್ಲಿ 21.30% ಮತದಾನ ಕೂಡ ಆಗಿರುವಂತದ್ದು. ಇನ್ನು ಪಶ್ಚಿಮ ಬಂಗಾಳದಲ್ಲಿ 36.88% ಮತದಾನ ಆಗಿದೆ. ನೋಡೋದಾದ್ರೆ ಪಶ್ಚಿಮ ಬಂಗಾಳದಲ್ಲಿ ಅತಿ ಹೆಚ್ಚು ಮತದಾನ ಕೂಡ ಆಗಿದೆ. ಏನು ಈಗ ದೇಶದಲ್ಲಿ ಆರನೇ ಹಂತದ ಲೋಕಸಭಾ ಚುನಾವಣೆ ನಡೀತಾ ಇದೆ. ಬೆಳಗ್ಗೆ 11 ಗಂಟೆ ತನಕ 25.76% ಮತದಾನ ಕೂಡ ಆಗಿರುವಂತದ್ದು. ಇನ್ನು ಬಿಹಾರಕ್ಕೆ ಬಂದ್ರೆ ಬಿಹಾರದಲ್ಲಿ 73.67% ಮತದಾನ ಆಗಿದೆ. ಉತ್ತರ ಪ್ರದೇಶದಲ್ಲಿ 27.6% ಮತದಾನ ಆಗಿದೆ. ಹರಿಯಾಣದಲ್ಲಿ 22.9% ಮತದಾನ ಕೂಡ ಆಗಿರುವಂತದ್ದು. ಇನ್ನು ಜಮ್ಮು ಕಾಶ್ಮೀರ ನೋಡೋದಾದ್ರೆ 23.11% ಮತದಾನ ಕೂಡ ಆಗಿದೆ. ಇನ್ನು ಜಾರ್ಖಂಡ್ ನಲ್ಲಿ 27.80% ಮತದಾನ ಕೂಡ ಆಗಿರುವಂತದ್ದು. ಇನ್ನು ದೆಹಲಿಯಲ್ಲಿ ನೋಡೋದಾದ್ರೆ 21.69% ಮತದಾನ ಕೂಡ ಆಗಿದೆ. ಇನ್ನು ಒಡಿಶಾದಲ್ಲಿ 21.30% ಮತದಾನ ಕೂಡ ಆಗಿದೆ. ಈ ರೀತಿಯಾಗಿ ಇನ್ನು ಪಶ್ಚಿಮ ಬಂಗಾಳ ನೋಡೋದಾದ್ರೆ 36.88% ಮತದಾನ ಕೂಡ ಆಗಿದೆ. ಏನು ದೇಶದಲ್ಲಿ ಈಗ ಆರನೇ ಹಂತದ ಲೋಕಸಭಾ ಚುನಾವಣೆ ಕೂಡ ನಡೀತಾ ಇದೆ. ಬಹಳಷ್ಟು ಕಡೆ ಅಂದ್ರೆ 8 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಸೇರಿದಂತೆ ಇಂದು ಮತದಾನ ಕೂಡ ಆಗ್ತಾ ಇದೆ. ಬೆಳಗ್ಗಿನಿಂದಲೇ ಈಗ ಚುನಾವಣೆ ಕೂಡ ಪ್ರಾರಂಭವಾಗಿದೆ, ಮತದಾನ ಕೂಡ ನಡೀತಾ ಇದೆ. ಬಹಳಷ್ಟು ಮಂದಿ ಮತದಾನವನ್ನ ಕೂಡ ಮಾಡ್ತಾ ಇದ್ದಾರೆ. ನಾವು ಬೆಳಗ್ಗೆ ನೋಡೋದಾದ್ರೆ ಬೆಳಗ್ಗೆ 9 ಗಂಟೆ ತನಕ ಅಂದ್ರೆ ಏನು 7 ಗಂಟೆಗೆ ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆ ತನಕ 10.82% ಮತದಾನ ಕೂಡ ಆಗಿತ್ತು. ಆದ್ರೆ ಈಗ 11 ಗಂಟೆಯಲ್ಲಿ ನೋಡೋದಾದ್ರೆ 25.76% ಮತದಾನ ಆಗಿದೆ. ಎಲ್ಲೋ ಒಂದು ಕಡೆ ಚುರುಕಾಗಿ ಮತದಾನ ನಡೀತಾ ಇದೆ. ಆದ್ರೆ ಕೆಲವೊಂದು ರಾಜ್ಯಗಳಲ್ಲಿ ಇನ್ನೂ ಕೂಡ ಬಿರುಸಿನ ಮತದಾನ ಕೂಡ ನಡೀತಾ ಇರುವಂತದ್ದು. ಇನ್ನು ಇದೇ ರೀತಿಯಲ್ಲಿ ನಾವು ನೋಡೋದಾದ್ರೆ ಏನು ಬೆಳಗ್ಗೆ 11 ಗಂಟೆ ತನಕ 25.76ರಷ್ಟು ಮತದಾನ ಆಗಿದೆ. ಇನ್ನು ಬಿಹಾರದಲ್ಲಿ ನೋಡೋದಾದ್ರೆ 23.67ರಷ್ಟು, ಇನ್ನು ಉತ್ತರ ಪ್ರದೇಶದಲ್ಲಿ ನೋಡೋದಾದ್ರೆ 27.6% ಆಗಿದೆ. ಇನ್ನು ಹರಿಯಾಣಕ್ಕೆ ಬಂದ್ರೆ 22.9ರಷ್ಟು ಮತದಾನ ಆಗಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ನೋಡೋದಾದ್ರೆ 23.11% ಮತದಾನ ಕೂಡ ಆಗಿದೆ. ಇನ್ನು ಜಾರ್ಖಂಡ್ಗೆ ಬಂದ್ರೆ 27.80ರಷ್ಟು ಮತದಾನ ಕೂಡ ಆಗಿದೆ. ಇನ್ನು ದೆಹಲಿಯಲ್ಲಿ 21.69ರಷ್ಟು ಮತದಾನ ಆಗಿದೆ. ಇದೇ ರೀತಿಯಲ್ಲಿ ಒಡಿಶಾನ ನೋಡೋದಾದ್ರೆ 21.30ರಷ್ಟು ಮತದಾನ ಆಗಿದೆ. ಎಲ್ಲೋ ಒಂದು ಕಡೆ ಒಡಿಶಾದಲ್ಲಿ ಬಹಳಷ್ಟು ಏನು ಬಿರುಸಿನ ಮತದಾನ ಆಗ್ತದೆ, ಬಹಳಷ್ಟು ಕಡಿಮೆ ಮತದಾನ ಕೂಡ ಆಗಿದೆ. ಇನ್ನು ಬೇರೆ ರಾಜ್ಯಗಳಿಗೆಲ್ಲ ಕೂಡ ಹೋಲಿಕೆಯನ್ನ ಮಾಡ್ಕೊಂಡ್ರೆ ಪಶ್ಚಿಮ ಬಂಗಾಳದಲ್ಲಿ ಅತಿ ಹೆಚ್ಚು ಮತದಾನ ಕೂಡ ಆಗಿದೆ, 36.88ರಷ್ಟು ಮತದಾನ ಕೂಡ ಆಗಿರುವಂತದ್ದು. ಇನ್ನು ಬೆಳಗ್ಗೆ 10 ಗಂಟೆ 9 ಗಂಟೆ ತನಕ ಏನು ಮತದಾನ ಆಗಿತ್ತು, ಅಲ್ಲಿಯೂ ಕೂಡ ಪಶ್ಚಿಮ ಬಂಗಾಳ ಮುಂದೆ ಇತ್ತು. ಇದೇ ರೀತಿಯಲ್ಲಿ ಪಶ್ಚಿಮ ಬಂಗಾಳ ಈಗ ಮುಂದೆ ಇದೆ. ಬಹಳಷ್ಟು ಚುರುಕಿನ ರೀತಿಯಲ್ಲಿ ಒಂದು ರೀತಿಯಲ್ಲಿ ಮತದಾನ ಕೂಡ ಆಗ್ತಾ ಇದೆ. ಕಾದ್ ನೋಡ್ಬೇಕಾಗಿದೆ ಸಂಜೆ 5ರವರೆಗೆ ಎಷ್ಟು ಮತದಾನ ಆಗುತ್ತೆ ಅಂತ. ಎಸ್, ಒಂದು ಕಡೆ ನೀರಿಲ್ದೆ ಪರದಾಡ್ತಿದ್ರೆ ಇಲ್ಲಿ ಬೀದರ್ ಚಿಟ್ಟಗುಪ್ಪ ಪಟ್ಟಣದಲ್ಲಿ ಬೇಕಾಬಿಟ್ಟಿ ನೀರನ್ನ ಪೋಲ್ ಮಾಡ್ತಾ ಇದ್ದಾರೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಏನು ಚಿಟ್ಟಗುಪ್ಪ ಪಟ್ಟಣದಲ್ಲಿ ಬೇಕಾಬಿಟ್ಟಿ ನೀರನ್ನ ಪೋಲ್ ಮಾಡ್ತಾ ಇದ್ದಾರೆ. ಪೈಪ್ಲೈನ್ ಸಮಸ್ಯೆಯಿಂದ ಕುಡಿಯುವ ನೀರು ಸೋರಿಕೆ ಆಗ್ತಾ ಇದೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಯಾವುದೇ ಕ್ರಮ ಆಗ್ತಾ ಇಲ್ಲ. ಇನ್ನು ವಾರ ಕಳೆದ್ರು ದುರಸ್ಥಿತಿಯಾಗದಂತ ನೀರಿನ ಪೈಪ್ಲೈನ್. ಕಾರಂಜ ಜಲಾಶಯದಿಂದ ಟ್ಯಾಂಕ್ ಸಪ್ಲೈ ಆಗುವ ನೀರ್ ಕೂಡ ಇದಾಗಿತ್ತು. ಪೈಪ್ಲೈನ್ ಈಗ ಏನು ಸೋರಿಕೆ ಆಗ್ತಾ ಇದೆ. ಟ್ಯಾಂಕರ್ ನಲ್ಲಿಯೇ ನೀರು ಸೋರಿಕೆ ಆದ್ರೂ ಗಮನಿಸದಂತ ಪುರಸಭೆ. ಎಸ್, ಒಂದೆಡೆ ಜಲಕ್ಷಾಮವಿದ್ರೆ ಮತ್ತೊಂದೆಡೆ ನೀರಿನ ಸೋರಿಕೆ ಆಗ್ತಾ ಇದೆ. ಕಣ್ಮುಚ್ಚಿ ಕುಳಿತಿರುವಂತ ಅಧಿಕಾರಿಗಳ ವಿರುದ್ಧ ಈಗ ಗ್ರಾಮಸ್ಥರು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಎಸ್, ಏನು ಚಿಟ್ಟಗುಪ್ಪ ಪಟ್ಟಣದಲ್ಲಿ ಬೇಕಾಬಿಟ್ಟಿಯಾಗಿ ನೀರನ್ನ ಪೋಲ್ ಮಾಡ್ತಾ ಇದ್ದಾರೆ. ಒಂದು ಕಡೆ ನೀರಿನ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಈ ಒಂದು ಚಿಟ್ಟಗುಪ್ಪ ಪಟ್ಟಣದಲ್ಲಿ ಬೇಕಾಬಿಟ್ಟಿಯಾಗಿ ನೀರನ್ನ ಪೋಲ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಪೈಪ್ಲೈನ್ ಸಮಸ್ಯೆಯಿಂದ ಕುಡಿಯುವ ನೀರು ಸೋರಿಕೆ ಆಗ್ತಾ ಇದೆ. ಈ ರೀತಿಯಾಗಿ ವಾರ ಕಳೆದ್ರು ಕೂಡ ದುರಸ್ತಿಯಾಗದ ನೀರಿನ ಪೈಪ್ಲೈನ್. ಪುರಸಭೆ ಅಂತೂ ಈ ಕಡೆ ಗಮನವನ್ನು ಕೂಡ ಕೊಟ್ಟಿಲ್ಲ. ಒಂದಲ್ಲ ಎರಡು ದಿನ ಅಲ್ಲ, ಒಂದು ವಾರದಿಂದನೂ ಕೂಡ ಈ ರೀತಿಯಾಗಿ ನೀರ್ ಲೀಕ್ ಆಗ್ತಾ ಇದೆ. ಏನು ಕಾರಂಜ ಜಲಾಶಯದಿಂದ ಟ್ಯಾಂಕ್ಗೆ ಸಪ್ಲೈ ಆಗುವ ನೀರ್ ಕೂಡ ಇದಾಗಿತ್ತು. ಅದರ ಪೈಪ್ಲೈನ್ ಅಲ್ಲಿ ಈಗ ಈ ರೀತಿಯಾಗಿ ನೀರ್ ಸೋರಿಕೆ ಆಗ್ತಾ ಇದೆ. ಆದ್ರೂ ಕೂಡ ಗಮನವನ್ನ ಕೊಡ್ತಾ ಇಲ್ಲ ಪುರಸಭೆ ಅಧಿಕಾರಿಗಳು. ಈ ರೀತಿಯಾಗಿ ಆಕ್ರೋಶವನ್ನ ಕೂಡ ಗ್ರಾಮಸ್ಥರು ಹೊರ ಹಾಕ್ತಾ ಇದ್ದಾರೆ. ಇನ್ನು ಒಂದೆಡೆ ಜಲಕ್ಷಾಮವಿದ್ರೆ ಮತ್ತೊಂದೆಡೆ ನೀರಿನ ಸೋರಿಕೆ ಆಗ್ತಾ ಇದೆ.
ಎಸ್, ಇನ್ನು ಕಣ್ಮುಚ್ಚಿ ಕುಳಿತಿರುವಂತ ಅಧಿಕಾರಿಗಳ ವಿರುದ್ಧ ಈಗ ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇದ್ದಾರೆ. ಎಸ್, ಏನು ಕಾರಂಜ ಜಲಾಶಯದಿಂದ ಕುಡಿಯುವ ನೀರಿನ ಟ್ಯಾಂಕ್ಗೆ ಸಪ್ಲೈ ಮಾಡುವ ಪೈಪ್ಲೈನ್ ಸೋರಿಕೆ ಆಗ್ತಿದ್ರು ಕೂಡ ಈ ಚಿಟ್ಟಗುಪ್ಪ ಪುರಸಭೆ ಅಧಿಕಾರಿಗಳು ಮಾತ್ರ ಕಣ್ಮುಚ್ಕೊಳ್ಕೊಂಡ್ಬಿಟ್ಟಿದ್ದಾರೆ. ಈ ರೀತಿಯಾಗಿ ಗ್ರಾಮಸ್ಥರು ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇದ್ದಾರೆ. ಅತ್ತ ಬರಗಾಲದಿಂದ ಜನರು ಕುಡಿಯುವ ನೀರಿಲ್ಲದೆ ಪರಿತಪಿಸ್ತಿದ್ರೆ ಇತ್ತ ಇರುವ ನೀರನ್ನು ಕೂಡ ಉಳಿಸ್ಕೊಳ್ಳೋದಕ್ಕೂ ಆಗದೆ ಅಧಿಕಾರಿಗಳು ಮೌನವನ್ನ ಆವರಿಸಿದ್ದಾರೆ. ಇನ್ನು ಕಳೆದ ಒಂದು ವಾರದಿಂದ ಪೈಪ್ಲೈನ್ ನೀರಿನ ಏನು ಸಮಸ್ಯೆಯಿಂದ ನೀರು ಸೋರಿಕೆ ಆಗ್ತಿದ್ರು ಕೂಡ ಯಾವುದೇ ಒಂದು ಕ್ರಮವನ್ನ ಕೈಗೊಳ್ತಿಲ್ಲ, ಅದನ್ನ ಸರಿಪಡಿಸುವ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಇನ್ನು ಸಂಬಂಧಿಸಿದ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕು, ಪೈಪ್ಲೈನ್ ಇಂದ ಆಗುತ್ತಿರುವ ನೀರಿನ ಸೋರಿಕೆಗೆ ಬ್ರೇಕ್ ಹಾಕ್ಬೇಕು ಅಂತ ಈಗ ಒತ್ತಾಯಿಸ್ತಾ ಇದ್ದಾರೆ. ಎಷ್ಟು ಈ ರೀತಿ ಆಗ್ತಾ ಇದೆ. ಇನ್ನು ರಾಜ್ಯದಲ್ಲಿ ನಾವು ನೋಡ್ತಾ ಇದೀವಿ, ಒಂದೆಡೆ ಕುಡಿಯುವ ನೀರಿಗಾಗೂ ಕೂಡ ಜನರು ಪರದಾಡುವ ಪರಿಸ್ಥಿತಿ ಬಂದಿದೆ. ಅಂದ್ರೆ ಶುದ್ಧ ಕುಡಿಯುವ ನೀರಿಗಾಗಿರ್ಬೋದು ಅಥವಾ ಕುಡಿಯುವ ನೀರಿಗಾಗಿ ಜನರು ಒಂದು ಕಡೆ ಪರಿತಪಿಸ್ತಿದ್ರೆ, ಈ ಕಡೆ ಏನು ಚಿಟ್ಟಗುಪ್ಪ ಪಟ್ಟಣ ಇದೆ, ಚಿಟ್ಟಗುಪ್ಪ ಪಟ್ಟಣದಲ್ಲಿ ನೀರನ್ನ ಪೋಲ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಏನು ಕಾರಂಜ ಜಲಾಶಯದಿಂದ ನೀರ್ ಬರ್ತಾ ಇತ್ತು, ಅಲ್ಲಿ ಪೈಪ್ ಲೈನ್ ಸೋರಿಕೆ ಆಗ್ತಾ ಇದೆ. ಇದು ಬರೀ ಒಂದು ದಿನದ ಕತೆ ಅಲ್ಲ, ಒಂದು ವಾರದಿಂದನೂ ಕೂಡ ಪೈಪ್ ಲೈನ್ ಈ ತರ ಸೋರಿಕೆ ಆಗ್ತಾ ಇದೆ. ಇದ್ರ ಬಗ್ಗೆ ಕ್ರಮವನ್ನ ಕೈಗೊಳ್ಳುವಂತೆ ಗ್ರಾಮಸ್ಥರು ಕೂಡ ಕೇಳಿದ್ದಾರೆ. ಆದ್ರೂ ಕೂಡ ಯಾವುದೇ ಪುರಸಭೆ ಅಧಿಕಾರಿಗಳಾಗ್ಲಿ ಅಥವಾ ಮತ್ತೆ ಬೇರೆ ಅಧಿಕಾರಿಗಳಾಗ್ಲಿ ಗಮನವನ್ನ ಕೊಡ್ತಾ ಇಲ್ಲ ಅಥವಾ ಅದನ್ನ ಸರಿಪಡಿಸುವ ಕೆಲಸವನ್ನ ಕೂಡ ಮಾಡ್ತಾ ಇಲ್ಲ ಅಂತ ಈಗ ಜನರು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ.
ಇಲ್ಲಿ ತೋಲ್ ಹಾಳಾಗ್ಲತ್ತ.
ಏಸ್ ವರ್ಷ ನೋಡುದು ಆಗ್ಲತ್ತವರೇ?
ಇದು ಕಾಚಿ ರಾಗಿನ ಹಿಡಿದು ಥಾಡೆ ಲಿಕ್ಕಿಗೆ ಬಕ್ಕುಳ ಆಗ್ಲತ್ತದ ಇದು.
ಹಾ, ಅಂದ್ರು ಎಷ್ಟು, ಒಂದ್ ವರ್ಷ ಆಯ್ತಾ, 2 ವರ್ಷ ಆಯ್ತಾ?
ಇದು ಕಟ್ಟಿ ಎಷ್ಟು ದಿನ ಆಯ್ತು ಈಗ.
ಸುಮ್ಮ ಅಂದಾಜ.
ಈ 7 ವರ್ಷ ಆಯ್ತು.
ಹ್ಮ್
ಅಂದ್ರೆ ಓಟ್ ಇದ್ದಿಲ್ಲ ಅವಾಗ.
ಹ್ಮ್
ಈಗ ಥೋಡೆ ದಿನನೇ ಆಯ್ತದ. ನಾವು ಭೀ ಹೆಚ್ಚು ಹೊಲಕ್ಕೆ ಹೊಂಟಿಲ್ಲ, ಏನಿಲ್ಲ.
ಹ್ಮ್ ಹ್ಮ್.
ಆಯ್ತು, ಈಗ ಯಾಕೋ ಬಕ್ಕುಳ್ ನಡ್ದು ನಾವು ಇದಕ್ಕೆ ನಾವು ಹೋಗೋದು ಆಯ್ತಾ. ಅದು ಯಾವ್ದಾರ ಬಂದ್ರೆ ಅಲ್ಲಿ ತುಂಬಿ ಹರಿಲತ್ತದ ಅಲ್ಲಿ.
ಹಾ,
ಅದ್ರ ಕಡೆಯಿಂದ ಇದು ಕೈ ತೋಲಿ ಬರಾಬರ್ ಕಾಣಿಸ್ತದ ಅಂತ ಈಗ ನಾವು ಹೇಳಿದ್ರೆ ಎಲ್ಲಿ ಕೇಳ್ತಾರ? ಈಗ ಲೈಟ್ ಲೆಕ್ಕಿಗೆ ಆಗಿ
ಮತ್ತೆ ಇದು ಚಾಲನೆ ಇದಲ್ಲ
ಆ ಮಾಡ್ಬೇಕೇನು ಅದಕ್ಕೆ.
ಇದು.
ಎಸ್, ಏನು ಚಿಟ್ಟಗುಪ್ಪ ಪಟ್ಟಣ ಇದೆ, ಪಟ್ಟಣದಲ್ಲಿ ಪೈಪ್ ಲೈನ್ ಸೋರಿಕೆ ಆಗ್ತಿದ್ರು ಕೂಡ ಪುರಸಭೆ ಅಧಿಕಾರಿಗಳು ಕಣ್ಮುಚ್ಚಿಕೊಳ್ತಿದ್ದಾರೆ ಅಂತ ಈಗ ಗ್ರಾಮಸ್ಥರು ಆಕ್ರೋಶವನ್ನ ಕೂಡ ಹೊರಹಾಕ್ತಾ ಇದ್ದಾರೆ. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ಶ್ರೀಮಂತರಾವ್ ವರದಿಗಾರ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಶ್ರೀಮಂತರಾವ್, ಏನಿದು ಘಟನೆ? ಈ ರೀತಿಯಾಗಿ ಒಂದ್ ಕಡೆ ಜನ ಪರದಾಡ್ತಾ ಇದ್ದಾರೆ ಕುಡಿಯಲು ನೀರಿಲ್ಲ ಅಂತ, ಈ ಕಡೆ ಈ ರೀತಿಯಾಗಿ ಪೈಪ್ ಲೈನ್ ಸೋರಿಕೆ ಆಗ್ತಿದ್ರು ಕೂಡ ಯಾಕೆ ಅಧಿಕಾರಿಗಳು ಕಣ್ಮುಚ್ಚಿಕೊಳ್ತಿರುವಂತದ್ದು?
ಹೌದು ರಂಜಿತ್ ಅವರೇ, ಎಲ್ಲಾ ಕಡೆ ಕುಡಿಯುವ ನೀರಿಗೆ ಹಾಹಾಕಾರವಾಗಿದೆ.
ಹ್ಮ್
ಕೆಲವು ಕಡೆ ವಾರಕ್ಕೊಂದ್ಸಲ ನೀರು ಕುಡಿಯಲು ನೀರು ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಆದ್ರೆ ನಮ್ ಕಡೆ ಈ ಕಾರಂಜಿ ಜಲಾಶಯದಿಂದ ಬರ್ತಕ್ಕಂತ ನೀರಿನ ಪೈಪು ಲೀಕೇಜ್ ಆಗ್ತಾ ಇದ್ದಿದ್ದು ಸುಮಾರು 6 ತಿಂಗಳಾಯ್ತು ಅಂತ ರೈತರು ಹೇಳ್ತಾ ಇದ್ದಾರೆ ಮೇಡಮ್. ರಂಜಿತ್ ಅವರೇ.
ಒಂದು ವಾರ ಅಲ್ವಾ ಹಾಗಾದ್ರೆ ಶ್ರೀಮಂತರಾವ್? ಒಂದು ಅಂದ್ರೆ 6 ತಿಂಗಳಿಂದನೂ ಕೂಡ ಈ ರೀತಿಯಾಗಿ ನೀರ್ ಸೋರಿಕೆ ಆಗ್ತಿದ್ಯಾ?
ಹೌದು, ಟ್ಯಾಂಕ್ ಪಕ್ಕದಲ್ಲಿ ಇರ್ತಕ್ಕಂತ ರೈತರು ಹೇಳ್ತಾ ಇದ್ದಾರೆ, ಸುಮಾರು 6 ತಿಂಗಳಿಂದ ಇದೇ ರೀತಿ ಆಗ್ತಾ ಇದೆ, ಬಂದು ಬಂದು ನೋಡೋಗೋಸ್ಕರ ಯಾರು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು ರಂಜಿತ್ ಅವರೇ.
ಹ್ಮ್ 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 ಅಲ್ಲ ಶ್ರೀಮಂತರಾವ್, ಈ ರೀತಿಯಾಗಿ 6 ತಿಂಗಳಿಂದನೂ ಈ ರೀತಿ ಸೋರಿಕೆ ಆಗ್ತಾ ಇದ್ರೆ, ನೀರೆಲ್ಲ ಈ ರೀತಿ ಪೋಲಾಗ್ತಾ ಇದ್ರೆ ಮತ್ತೆ ಮುಂದಿನ ಜನರು ನೀರಿಗೆ ಹಾಹಾಕಾರ ಪಡುವ ಪರಿಸ್ಥಿತಿ ಉಂಟಾಗಲ್ವಾ? ಇದು 6 ತಿಂಗಳಿಂದ ಆಗ್ತಿದೆ ಅಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಲಿ, ಸದಸ್ಯರಾಗ್ಲಿ ಅಥವಾ ಜನಪ್ರತಿನಿಧಿ ಆಗ್ಲಿ, ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಲ್ಲಿ ಅಂತ?
ಇಲ್ಲಿ ನಮ್ದಿದು ಚಿಟಗುಪ್ಪ ಪುರಸಭೆ ಬರುತ್ತೆ ರಂಜಿತ್ ಅವರೇ. ಈ ಪುರಸಭೆಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಇನ್ನೂ ಇದು ಆಗಿಲ್ಲ ಮೇಡಮ್ ರಂಜಿತ್ ಅವರೇ.
ಹ್ಮ್ ಹ್ಮ್ ಹ್ಮ್
ಅದು ಯಾವ ಇದಕ್ಕೆ ಬರ್ತಂತ ಇನ್ನೂ ಅದು ಅಧ್ಯಕ್ಷ ಉಪಾಧ್ಯಕ್ಷ ಆಗಿಲ್ಲ.
ಹ್ಮ್
ಮತ್ತೆ ಇದಕ್ಕೆ ಏನಂದ್ರೆ ಪುರಸಭೆ ಮುಖ್ಯಾಧಿಕಾರಿ ಈಗ ತಾತ್ಕಾಲಿಕವಾಗಿ ಬಂದಿದ್ದಾರೆ ಚುನಾವಣೆಗೋಸ್ಕರ. ಮೊದಲು ಇದ್ದವರು ಹೋದು ಈಗ ಬೇರೆಯವರು ಬಂದಿದ್ದಾರೆ, ಅದಕ್ಕೆ ಯಾಕೋ ಇಂಟ್ರೆಸ್ಟ್ ತೋರಿಸಿಲ್ಲ ಅಂತ ಕಾಣುತ್ತೆ ಅವರು.
ಹ್ಮ್ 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 ಅಲ್ಲ, ಅವ್ರು ಇಂಟ್ರೆಸ್ಟ್ ಕೊಡ್ತಿಲ್ಲ ಅಂತ ಸುಮ್ನೆ ಆಗ್ಬಿಟ್ರೆ ಈ ರೀತಿಯಾಗಿ ನೀರ್ ಪೋಲ್ ಆಗ್ತಾನೆ ಇದ್ರೆ ಮುಂದೆ ಜನಗಳ ಗತಿ ಏನಾಗ್ಬೇಕು? ಯಾಕೆ ಪುರಸಭೆ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮವನ್ನ ಕೈಗೊಳ್ಬೇಕಲ್ವಾ? ಯಾಕೆ ಅವ್ರು ಸುಮ್ನೆ ಕೂತಿದ್ದಾರೆ?
ಯಾಕೆ ಕೂತಿದ್ದಾರೆ, ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಗೊತ್ತಿಲ್ಲ ರಂಜಿತ್ ಅವರೇ. ಬಟ್ ಇದ್ರ ಬಗ್ಗೆ ಪುರಸಭೆ ಗಮನಕ್ಕೂ ಸಾರ್ವಜನಿಕರು ತಂದಿದ್ದಾರೆ.
ಹ್ಮ್ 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 ಹ್ಮ್
ಅದು ಹಾಗೆ ಮತ್ತೆ ಹುಮನಾಬಾದ್ ಮತ್ತು ಚಿಟಗುಪ್ಪ ಬರ್ತಕ್ಕಂತ ಮುಖ್ಯ ರಸ್ತೆಯಲ್ಲಿ ಅದು ನೀರಿನ ಟ್ಯಾಂಕ್ ಇದೆ ರಂಜಿತ್ ಅವರೇ.
ಹ್ಮ್ ಹ್ಮ್ ಹ್ಮ್
ಎಲ್ರು ಕಾಣುವಂಗೆ, ಎಲ್ಲರೂ ಕೊನೆಯಲ್ಲಿದೆ, ಅದು ಕಾಣ್ತಾ ಇಲ್ಲ ಅಂದ್ರೆ ಅದು ಪ್ರಶ್ನೆ ಬೇರೆ.
ಹ್ಮ್ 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 ಇದು ಕಣ್ಣಿಗೆ ಕಾಣಿಸಿನೂ ಕೂಡ ಇವ್ರು ಕಣ್ ಮುಚ್ಕೊಂಡ್ ಕುತ್ಕೊಂಡ್ಬಿಟ್ಟಿದ್ದಾರೆ. ಈಗ ಎಸ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ ಗ್ರಾಮಸ್ಥರು?
ಹೌದು, ಅದೇ ತರ ಕಾಣುತ್ತೆ.
ಮುಂದಿನ ನಡೆ ಏನು ಈಗ ಶ್ರೀಮಂತರಾವ್?
ಗ್ರಾಮಸ್ಥರು ಈ ಪಟ್ಟಣದ ಜನತೆ ಹೇಳ್ತಾ ಇದ್ದಾರೆ, ಇನ್ನೊಂದ್ಸಲ ಅವ್ರ ಜೊತೆ ಚರ್ಚೆ ಮಾಡಿ ಈ ನೀರ್ ಪೋಲ ಆಗದಂಗೆ ನೋಡ್ಕೋತಾರ, ಏನ್ ಮಾಡ್ತಾರ ಅಂತಕ್ಕಂಥದ್ದು ಕಾದ್ ನೋಡೋಣ ಒಂದ್ ವಾರಲ್ಲಿ ಅಂತ ಹೇಳ್ತಾ ಇದ್ರು.
ಹ್ಮ್ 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 ಈಗ 6 ತಿಂಗಳು ಆಗಿದೆ, ಇನ್ನ ಒಂದು ವಾರ ಕಾಯ್ಬೇಕು ಅನ್ನೋ ಪರಿಸ್ಥಿತಿ ಬಂದಿದೆ.
ಹೌದು ಹೌದು ಹೌದು.
ಎಸ್ ಎಸ್ ಶ್ರೀಮಂತರಾವ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಕೇಳಿದ್ರಲ್ಲ ನಮ್ಮ ವರದಿಗಾರರ ಮಾತನ್ನ. ಇದು ನಾವು ಒಂದು ವಾರದಿಂದ ಈ ರೀತಿಯಾಗಿ ಆಗ್ತಾ ಇದೆ ಅಂದ್ರೆ ಅಲ್ಲಿ ಕಳೆದ 6 ತಿಂಗಳಿಂದನೂ ಕೂಡ ಈ ರೀತಿಯಾಗಿ ಪೈಪ್ಲೈನ್ ಸೋರಿಕೆ ಆಗ್ತಾನೆ ಇದೆ. ಇದೇನು ಎಲ್ಲೋ ಒಂದು ಕಡೆ ಮೂಲೆಲ್ಲೋ ಅಥವಾ ಬೇರೆ ಎಲ್ಲೂ ಇಲ್ಲ, ಅವರು ಓಡಾಡುವ ರಸ್ತೆಯಲ್ಲೇ ಈ ರೀತಿಯಾಗಿ ಆಗ್ತಾ ಇದೆ, ರಸ್ತೆ ಪಕ್ಕದಲ್ಲಿ ಈ ರೀತಿಯಾಗಿ ಆಗ್ತಾ ಇದ್ರು ಕೂಡ ಇದನ್ನೆಲ್ಲ ನೋಡಿದ್ರು ಕೂಡ ಏನು ನಮ್ಮ ಪುರಸಭೆ ಅಧಿಕಾರಿಗಳಿದಾರಲ್ಲ, ಇವರು ಸುಮ್ನೆ ಕಣ್ಮುಚ್ಚಿ ಕುಳಿತ್ಬಿಟ್ಟಿದ್ದಾರೆ. ನಮಗೆ ಯಾಕೆ, ನಮಗ್ ಸಂಬಂಧನೇ ಇಲ್ಲ ಅದ್ರಲ್ಲಿ, ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಎಷ್ಟು ರಾಜ್ಯಗಳಲ್ಲಿ ಕುಡಿಯುವ ನೀರಿಲ್ಲದೆ ಎಷ್ಟು ಪರದಾಡ್ತಾ ಇದ್ದಾರೆ, ಎಷ್ಟು ಪರದಾಡ್ತಾ ಇದ್ದಾರೆ ಕುಡಿಯುವ ನೀರಿಲ್ಲದೆ. ಈ ಕಡೆ ಒಂದು ಕಡೆ ನೀರುವ ಕುಡಿಗೆ ಹಾಹಾಕಾರ ಮಾಡ್ತಾ ಇದ್ರೆ, ಇಲ್ಲಿ ಕುಡಿಯುವ ನೀರಿನ ಟ್ಯಾಂಕ್ ಏನು ಸಪ್ಲೈ ಆಗ್ತಾ ಇತ್ತು ನೀರು, ಆ ಪೈಪ್ ಲೈನ್ ಸೋರಿಕೆ ಆಗ್ತಾ ಇದ್ರು ಕೂಡ ಅಧಿಕಾರಿಗಳು ಈಗ ಸುಮ್ನೆ ಕುತ್ಕೊಂಡ್ಬಿಟ್ಟಿದ್ದಾರೆ. ಅಧಿಕಾರಿಗಳಿರ್ಲಿ ಅಥವಾ ಅಲ್ಲಿನ ಯಾರಾದ್ರೂ ಕೂಡ ಸ್ಥಳೀಯ ಅಧಿಕಾರಿಗಳಾಗ್ಲಿ, ಸ್ಥಳೀಯ ಶಾಸಕರಾಗ್ಲಿ ಇದ್ರ ಬಗ್ಗೆ ಸ್ವಲ್ಪ ಗಮನವನ್ನ ಕೊಡ್ಬೇಕಲ್ವಾ? ಒಂದು ದಿನದ ಎರಡು ದಿನದ ಇದು ತೊಂದ್ರೆನಾ, ಸಮಸ್ಯೆನಾ? 6 ತಿಂಗಳಿಂದ ಈ ರೀತಿಯಾಗಿ ನೀರು ಪೋಲಾಗ್ತಿದ್ರೆ ಎಷ್ಟರ ಮಟ್ಟಿಗೆ ಅಲ್ಲಿ ನೀರು ಪೋಲಾಗುತ್ತೆ? ಮುಂದೆ ಜನರ ಗತಿ ಏನಾಗುತ್ತೆ? ಜನರಿಗೆ ನೀರಿನ ಹಾಹಾಕಾರ ಉಂಟಾಗಲ್ವಾ ಇದೇ ರೀತಿಯಾಗಿ ತೊಂದರೆ ಆಗ್ತಾ ಇದ್ರೆ?
ಗೊತ್ತಿಲ್ಲ ಯಾಕೆ ಇಷ್ಟು ಅಧಿಕಾರಿಗಳು ಒಂದು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ, ಕಣ್ಣನ್ನು ಕಾಣಿಸ್ತಾ ಇರೋ ರೀತಿಯಾಗಿದ್ದಾರೆ. ಈ ರೀತಿಯಾಗಿ ಗ್ರಾಮಸ್ಥರು ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯಾಗಿ ದೂರನ್ನ ಕೂಡ ಕೊಟ್ಟಿದ್ದೀವಿ, ಆದ್ರೆ ಯಾವುದೇ ಕ್ರಮವನ್ನ ಇಲ್ಲಿವರೆಗೂ ಕೈಗೊಳ್ತಾ ಇಲ್ಲ. ಈ ಕಡೆ ತಿರುಗೂ ನೋಡ್ತಾ ಇಲ್ಲ. ಈ ರೀತಿಯಾಗಿ ಪೈಪ್ ಲೈನ್ ಅಲ್ಲಿ ನೀರ್ ಸೋರಿಕೆನೆ ಆಗ್ತಾ ಇದೆ, ಪೋಲ್ ಆಗ್ತಾನೆ ಇದೆ. ಈ ಕಡೆ ಅಧಿಕಾರಿಗಳು ಮಾತ್ರ ಸುಮ್ನೆ ಕೂತ್ಬಿಟ್ಟಿದ್ದಾರೆ. ಅಧಿಕಾರಿಗಳು ಇತ್ತ ಗಮನ ಹರಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಹೇಳ್ತಾ ಇದ್ರು ಕೂಡ ಇನ್ನ ಯಾವುದೇ ಒಂದು ಕ್ರಮ ಕೂಡ ಆಗಿಲ್ಲ, ಅಥವಾ ಯಾವುದೇ ಅಧಿಕಾರಿನೂ ಅಥವಾ ಅಲ್ಲಿಗೆ ಬಂದು ಕೂಡ ನೋಡಿಲ್ಲ. ಎಸ್, ಈ ರೀತಿ ಆಗ್ತಾ ಇದೆ, ನೋಡ್ಬೇಕಾಗಿದೆ. ಅಟ್ಲೀಸ್ಟ್ ಇನ್ ಮುಂದೆನಾದ್ರೂ ಕೂಡ ಈ ಪೈಪ್ ಲೈನ್ ಸರಿ ಮಾಡಿಸ್ತಾರಾ, ಈ ರೀತಿಯಾಗಿ ಈ ಒಂದು ಸಮಸ್ಯೆ ಸರಿ ಆಗುತ್ತಾ ಅಂತ.
ಯಾವಾಗಿಂದ ನೋಡಿ ಲೀಕೇಜ್ ಆಗ್ತಾ ಇದೆ?
ಈ ಟಾಕಿ ಚಾಲು ಆಗಿ ಹಿಡ್ದು ಲೀಕೇಜ್ ಅದ. ಮತ್ತು ಚಾಲು ಆಯ್ತು ಅಂದ್ರೆ ಲೀಕೇಜ್.
ಮತ್ತೆ ಇದ್ರ ಬಗ್ಗೆದಾಗ ಯಾರ ಬಂದು ರಿಪೇರಿ ಮಾಡೋಕೆ ಹೋಗಿರ್ಬೋದು?
ಯಾರೂ ಮಾಡಿಲ್ಲ, ಯಾರು ನೋಡ್ಲತ್ತಿಲ್ಲ ಒಟ್ಟದು.
ಹಾಂ, ತಮ್ಮ ಹೊಲ ಎಲ್ಲಿದೆ ಸರ್?
ನಮ್ದು ಆ ಕಡೆ ಊರು ಸಮೀಪ ಬರ್ತೈತೆ ರೀ. ಇದು ನಾವು 10 ವರ್ಷ ಆಯ್ತು ಪೆಹ್ಲೆ ಹಿಡ್ದು ಮಾಡತ್ತಿದೆ ಇಲ್ಲಿ.
ಹ್ಮ್
ಇಲ್ಲಿಂದ ನೀರು ಅದು ಇಲ್ಲಿ ಬೀಳ್ತಾವ್ರಿ ನೀರು, ಇಲ್ಲಿ ಹೋಗಿ ಹೋಗಿ ಎಣ್ಣೆ ಹೊಡಿತದ.
ಹ್ಮ್
ಸರಿ, ಇದು ಚಾಲಾಗಿ ಹಿಡ್ದು ಇಷ್ಟೇ ನೀರು ಇಟ್ಟೆ ಹರಿತಾವೆ, ಇಟ್ಟೆ ಹರಿತಾವೆ.
ಹ್ಮ್ ಬಂದ್ ಮಾಡೋ ಇದಕ್ಕೆ ಹೋಗಿಲ್ಲ.
ಬಂದ್ ಮಾಡೋದು ಯಾರು ಬಂದ್ ಮಾಡೋದು ನೋಡಲ್ಲ ಬಿ ಯಾರು ನೋಡ್ತಾ ಇಲ್ಲ ಯಾರು.
ತಮ್ಮ ಹೆಸರು ಸರ್?
ಸಂತೋಷ.
ಓಕೆ. ಟಾಕಿದಾಗ ನೀರು ಯಾವಾಗಿಂದ ನೋಡಿ ಲೀಕೇಜ್ ಆಗ್ತಾ ಇದೆ?
ಈ ಟಾಕಿ ಚಾಲಾಗಿ ಹಿಡ್ದು ಲೀಕೇಜ್ ಅದ. ಮತ್ತು ಚಾಲು ಆಯ್ತು ಅಂದ್ರೆ ಲೀಕೇಜ್.
ಮತ್ತೆ ಇದ್ರ ಬಗ್ಗೆದಾಗ ಯಾರ ಬಂದು ರಿಪೇರಿ ಮಾಡೋಕೆ ಹೋಗಿರ್ಬೋದು?
ಯಾರೂ ಮಾಡಿಲ್ಲ, ಯಾರು ನೋಡ್ಲತ್ತಿಲ್ಲ ಒಟ್ಟದು.
ಹಾಂ, ತಮ್ಮ ಹೊಲ ಎಲ್ಲಿದೆ ಸರ್?
ನಮ್ದು ಆ ಕಡೆ ಊರು ಸಮೀಪ ಬರ್ತೈತೆ ರೀ. ಇದು ನಾವು 10 ವರ್ಷ ಆಯ್ತು ಪೆಹ್ಲೆ ಹಿಡ್ದು ಮಾಡತ್ತಿದೆ ಇಲ್ಲಿ.
ಹ್ಮ್
ಇಲ್ಲಿಂದ ನೀರು ಅದು ಇಲ್ಲಿ ಬೀಳ್ತಾವ್ರಿ ನೀರು, ಇಲ್ಲಿ ಹೋಗಿ ಹೋಗಿ ಎಣ್ಣೆ ಹೊಡಿತದ.
ಹ್ಮ್
ಸರಿ, ಇದು ಚಾಲಾಗಿ ಹಿಡ್ದು ಇಷ್ಟೇ ನೀರು ಇಟ್ಟೆ ಹರಿತಾವೆ, ಇಟ್ಟೆ ಹರಿತಾವೆ.
ಹ್ಮ್ ಬಂದ್ ಮಾಡೋ ಇದಕ್ಕೆ ಹೋಗಿಲ್ಲ.
ಬಂದ್ ಮಾಡೋದು ಯಾರು ಬಂದ್ ಮಾಡೋದು ನೋಡಲ್ಲ ಬಿ ಯಾರು ನೋಡ್ತಾ ಇಲ್ಲ ಯಾರು.
ತಮ್ಮ ಹೆಸರು ಸರ್?
ಸಂತೋಷ.
ಓಕೆ. ಟಾಕಿದಾಗ ನೀರು ಯಾವಾಗಿಂದ ನೋಡಿ ಲೀಕೇಜ್ ಆಗ್ತಾ ಇದೆ?
ಈ ಟಾಕಿ ಚಾಲಾಗಿ ಹಿಡ್ದು ಲೀಕೇಜ್ ಅದ. ಮತ್ತು ಚಾಲು ಆಯ್ತು ಅಂದ್ರೆ ಲೀಕೇಜ್.
ಮತ್ತೆ ಇದ್ರ ಬಗ್ಗೆದಾಗ ಯಾರ ಬಂದು ರಿಪೇರಿ ಮಾಡೋಕೆ ಹೋಗಿರ್ಬೋದು?
ಯಾರೂ ಮಾಡಿಲ್ಲ, ಯಾರು ನೋಡ್ಲತ್ತಿಲ್ಲ ಒಟ್ಟದು.
ಹಾಂ, ತಮ್ಮ ಹೊಲ ಎಲ್ಲಿದೆ ಸರ್?
ನಮ್ದು ಆ ಕಡೆ.
ನೀರು ಸಪ್ಲೈ ಆಗ್ಲತ್ತಂದ್ರ ಹೋಗ್ತದ ನೀ ಹಂಗ.
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ.
Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಪತ್ರ ವಿಚಾರವಾಗಿ ಈಗ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಹರಿಹಾಯ್ದಿದ್ದಾರೆ. ಇನ್ನು ಹೊಸಪೇಟೆಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ಮೂರ್ಖತನದಿಂದ ಅವಾಂತರಗಳು ನಡೆದಿವೆ. ನಮಗೆ ಪತ್ರ ಬರೆಯೋದ್ರಿಂದ ಏನೂ ಆಗೋದಿಲ್ಲ. ಇನ್ನು ರಾಜ್ಯದ ಪೊಲೀಸರು ಅಥವಾ ಕೋರ್ಟ್ನ ಯಾವ್ದಾದ್ರೂ ಆದೇಶ ಬೇಕಾಗುತ್ತೆ. ಇನ್ನು SIT ಪತ್ರವು ಕಳಿಸಿದೆ, MEA ಕೆಲಸ ಶುರು ಮಾಡಿದೆ, ಮತ್ತೇನ್ ಮಾಡ್ಬೇಕು ನಾವು ಎಂದು ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಇರುವಂತದ್ದಿರ್ಬೋದು. ಮತ್ತು ಒಟ್ಟು ಈ ಸಿಡಿಯನ್ನ ಏಪ್ರಿಲ್ 21ನೇ ತಾರೀಕು ಬಂದ ನಂತರವೂ ಸಹಿತ ಆ ಸಿಡಿಗಳನ್ನ ವಶಪಡಿಸಿಕೊಂಡು ಅದರಲ್ಲಿದ್ದಂತಹ ವಿಷಯಗಳನ್ನ ತಕ್ಷಣ ಪರಿಶೀಲನೆ ಮಾಡಿ ಇಮ್ಮಿಡಿಯೇಟ್ ಆಗಿ ಆ ಪ್ರಜ್ವಲ್ ರೇವಣ್ಣನ ಬಂಧಿಸುವುದು ಬಿಟ್ಟು ಇವರು ಅದನ್ನೆಲ್ಲ ಕಡೆ ಹಂಚಿ ಅದಾದ ನಂತರ ರೇವಣ್ಣ ಅವ್ರನ್ನ ಇದರಲ್ಲಿ ಇನ್ವಾಲ್ವ್ ಮಾಡಿ ಸಿಕ್ಕಾಕ್ಸುವಂತ ಪ್ರಯತ್ನವನ್ನ ಮಾಡಿ ಇವತ್ತು ಪ್ರಜ್ವಲ್ ರೇವಣ್ಣನ ಹೊರಗೆ ಹೋಗಕ್ ಬಿಡ್ತಾರೆ. ಪ್ರಜ್ವಲ್ ರೇವಣ್ಣನ ಹೊರಗೆ ಹೋಗೋದ್ ಬಿಟ್ಟು ಇದೆಲ್ಲ ಮಾಡಿ ಯಾಕೆ ಅವಾಗ ಆಕ್ಷನ್ ತಗೊಳ್ಳಿಲ್ಲ? ಮತ್ತು SIT one sided ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಎಲ್ಲರೂ ಆರೋಪ ಮಾಡ್ತಾ ಇದ್ದಾರೆ. ನಾವ್ ಹೇಳಿದ್ವಿ CBI ಕೊಡ್ರಿ ಅಂತ, ಯಾಕೆ ಕೊಡ್ಲಿಲ್ಲ? ಕೋರ್ಟ್ ಮಾನಿಟರಿಂಗ್ ಆದ್ರೂ ತನಿಖೆ ಆಗ್ಬೇಕು, ಅದು ಯಾಕೆ ಆಗ್ತಾ ಇಲ್ಲ?
ಕಾಂಗ್ರೆಸ್ ಪಾರ್ಟಿ ಗೌಡ ಬೆಲ್ಟ್ನಲ್ಲಿ, ಒಕ್ಕಲಿಗರ ಬೆಲ್ಟ್ನಲ್ಲಿ ಚುನಾವಣೆ ಆಗುತ್ತಂತ ಕಾಯ್ದು ಆ ನಂತರ 28ನೇ ತಾರೀಕಿನಿಂದ ಇದನ್ನ ಡ್ರಾಮಾ ಶುರು ಮಾಡಿದ್ದಾರೆ. ಇದು ಯಾರಿಗೂ ಸಂತ್ರಸ್ತರಿಗೆ ನ್ಯಾಯ ಕೊಡಿಸ್ಬೇಕನ್ನುವಂತ ಒಂದೇ ಒಂದು ಕಳಕಳಿ ಸಿದ್ದರಾಮಯ್ಯನವ್ರಿಗೂ ಇಲ್ಲ, DK ಶಿವಕುಮಾರ್ಗೂ ಇಲ್ಲ, ಕಾಂಗ್ರೆಸ್ ಪಾರ್ಟಿಗೂ ಇಲ್ಲ. ಅದಕ್ಕೆ ಹೋಗಿದೆ. ಕಾರಣ ಏನು ಅಂತಂದ್ರೆ, ಗ್ಯಾರಂಟಿ ಹೆಸರಿನಲ್ಲಿ ಇದು ಸಹಿತ ಪೂರ್ತಿ ಸರಿಯಾಗಿಲ್ಲ, ಎಲ್ಲರಿಗೂ ಗೊತ್ತಿದೆ. ಇನ್ನೂವರೆಗೆ ಪದವೀಧರರಿಗೆ 3,000 ರೂಪಾಯಿ ಕೊಡ್ತೀನಿ, ಯಾರಿಗೂ ಕೊಟ್ಟಿಲ್ಲ, ಒಬ್ರಿಗೆ ಕೊಟ್ಟಿದ್ದು ಉದಾಹರಣೆ ನನಗೆ ಸಿಕ್ಕಿಲ್ಲ. ಯಾವುದೇ ಗ್ಯಾರಂಟಿಗಳನ್ನ ಸರಿಯಾಗಿ ಪೂರೈಸ್ತಾರೆ ಮತ್ತು ವಿದ್ಯುತ್ ದರವನ್ನ ಜಾಸ್ತಿ ಮಾಡಿ ಇದೆಲ್ಲ ಮಾಡಿ ಗ್ಯಾರಂಟಿ ಏನಪ್ಪ ಹೇಳ್ತಾ, ಈ MLAಗಳೇನು ಕಾಂಗ್ರೆಸ್ ಪಾರ್ಟಿ MLAಗಳೇನಿದಾರಲ್ಲ, ಇವರಿಗೆ ರಸ್ತೆ ಉಳಿದ ಅಭಿವೃದ್ಧಿ ಕೆಲಸಗಳು ಯಾವ್ದು ದುಡ್ಡು ಕೊಡ್ತಾರೆ, ಆ ದುಡ್ಡು ಕೊಟ್ಟರೆ ಅದರ ಕಮಿಷನ್ ಹೊಡಿತಾ ಇದ್ರು. ಈಗೇನಾಗಿದೆ?
ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ನಗರದ ಸೋಮವಾರಪೇಟೆಯ ಗರಡಿ ಮನೆ ಈಗ 100 ವರ್ಷಕ್ಕೆ ಕಾಲು ಇಟ್ಟಿದೆ. ಇನ್ನು ಸಮಸ್ತ ದೈವ ಮಂಡಳಿ ಗರಡಿ ಮನೆಯಲ್ಲಿ ಸಾವಿರಾರು ಕುಸ್ತಿಪಟುಗಳು ತಮ್ಮ ಕುಸ್ತಿ ಪ್ರದರ್ಶನ ಮಾಡಿ ರಾಜ್ಯ ಮತ್ತು ಹೊರ ರಾಜ್ಯಗಳಲ್ಲಿ ಅನೇಕ ಪ್ರಶಸ್ತಿಗೆ ಭಾಜನರಾಗಿದ್ರು. ಪ್ರತಿನಿತ್ಯ ಈ ಗರಡಿ ಮನೆಯಲ್ಲಿ 100ಕ್ಕೂ ಹೆಚ್ಚು ಕುಸ್ತಿಪಟುಗಳಿಗೆ ತರಬೇತಿಯನ್ನ ನೀಡಲಾಗ್ತಿತ್ತು. ಕುಸ್ತಿಪಟುಗಳಿಗೆ ಸರ್ಕಾರದ ನೆರವು ಬಹಳ ಅವಶ್ಯಕತೆ ಇರುವುದಾಗಿ ಕುಸ್ತಿಪಟುಗಳು ಈಗ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ.
ಈ ಗರಡಿ ಮನೆಯು 100 ವರ್ಷದ ಶತಮಾನೋತ್ಸವ ಕಂಡ ಗರಡಿ ಮನೆ ರೀ. ಅದಕ್ಕೆ ಈಗಿನ ಆಧುನಿಕ ಒಳಗಿನ ನಮ್ಗೆ ಮ್ಯಾಟ್ ಕುಸ್ತಿ ಭಾಳ ನಡಿತಾವೆ ರೀ. ಮ್ಯಾಟ್ ಕುಸ್ತಿಗೆ ಅನುಕೂಲ ಈಗಿನ MLA ಹಾಗೂ MP ಅವ್ರು ಕೂಡ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ಕೇಳ್ತೀವಿ. ಈ ಗರಡಿ ಮನೆಯು 100 ವರ್ಷದ ಶತಮಾನೋತ್ಸವ ಕಂಡ ಗರಡಿ ಮನೆ ರೀ. ಅದಕ್ಕೆ ಈಗಿನ ಆಧುನಿಕ ಒಳಗಿನ ನಮ್ಗೆ ಮ್ಯಾಟ್ ಕುಸ್ತಿ ಭಾಳ ನಡಿತಾವೆ ರೀ. ಮ್ಯಾಟ್ ಕುಸ್ತಿಗೆ ಅನುಕೂಲ ಈಗಿನ MLA ಹಾಗೂ MP ಅವ್ರು ಕೂಡ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ಕೇಳ್ತೀವಿ.
ನಾವು ನಮ್ಮ ತಂದೆಯವರು ನಮ್ಮ ತಾತ ಅವ್ರ ಕಾಲಕ್ಕಿರ್ತ ಕುಸ್ತಿ ಒಳಗೆ ಬಂದಿದ್ದೀವಿ ರೀ. ನಮಗೆ ಸೋಮವಾರಪೇಟೆ ದೈವ ಮಂಡಲದವ್ರು ತಾಲಿಮನಿ ಬೀಳೋದು ಕಟ್ಟಿಸ್ಕೊಡೋದು ಹಿಂಗೆ ಮಾಡ್ತಿದ್ರು. ಹಿಂದಿಂದ ನಮ್ಮ ಸಾಹೇಬ್ರು ಭೇಟಿ ಆದರು, ಹಿಂಗಾಗೈತೆ ರೀ ಅಂತೆ, ಇಲ್ಲಪ್ಪ ನಾವು ತಾಲಿಮನಿ ಕಟ್ಟಿಸ್ಕೊಡ್ತೇವೆ ಅಂತೇಳಿ ತಾಲೀಮು ಕಟ್ಟಿಸ್ಕೊಟ್ರು. ಅದರಿಂದ ಭಾಳ ಅನುಕೂಲ ಆಗೈತಿ. ಮತ್ತು ನಮ್ಗೆ ಸರ್ಕಾರದಿಂದ ಯಾವ ಸೌಲಭ್ಯ ತೊಗೊಂಡಿಲ್ಲ. ನಮ್ಗೆ ಜಿಮ್ ಬೇಕು ರೀ, ಮತ್ತು ಮ್ಯಾಟ್ ಬೇಕು. ಈಗ ಮಣ್ಣಾಗ ಆಡೋದು ಕಮ್ಮಿ ಆಗಾಕತ್ತೈತೆ ರೀ. ಮತ್ತು ಈಗೇನತ್ಲೆ ಮ್ಯಾಟ್ ಮ್ಯಾಲೆ ಶಾಲೆ ಒಳಗೆ ಆ ಇದು ಅನ್ನುವಂಥದ್ದು ನಡ್ದೈತೆ ರೀ. ಅಂಥವೆಲ್ಲ ವಿಷಯ ಬೇಕು ರೀ. ನಮ್ಮಟ್ಟಿಗೆಲ್ಲ ನಮಗಟ್ಟ ಸಾಧ್ಯ ಮಾಡಿಸ್ಕೊಡ್ರಿ.
ನಮ್ಮ ಮುತ್ಯವರು ಮೊದಲು ನಮ್ಮ ಸೋಮವಾರಪೇಟೆ ಸಮರ್ಥ ದೇವಿ ಮಂಡಳೊಳಗೆ ಇದ್ರು. ಆ ನಂತರ ನಮ್ಮ ತಂದೆಯವರು ಬಂದರು, ಆಮೇಲೆ ನಮ್ಮ ಅಣ್ಣವ್ರು ಬಂದರು. ಈಗ ನಾವು ಚೆನ್ನಪ್ಪ ಗುಣ್ಕಿ ಅಂತೇಳಿ ನಾವು ಬಂದಿದ್ದೆವು. ಈಗ ಏನಾಗಿತ್ತು ಸಮಸ್ಯೆ ಅಂದ್ರೆ, ಕುಸ್ತಿ ಆಡೋರಿಗೆ ಈಗಿನ ಯುಗದ ಈಗಿನ ಇದ್ರೊಳಗೆ ಏನು ಬೇಕಾಕೈತಿಲ್ಲ, ಮ್ಯಾಟ ಇವು ಅದು ಇಲ್ಲಿ ಸ್ವಲ್ಪ ಸೌಕರ್ಯ ಇಲ್ಲ. ಅದಕ್ಕೆ ನಮ್ಮ ಈಗಿನ ಶಾಸಕರು ಮತ್ತು MP ಅವರು ಇದಕ್ಕೊಂದಿಷ್ಟು ಕಣ್ಣು ತೆರೆದು ನೋಡಿ ನಮ್ಗೊಂದಿಷ್ಟು ಇದನ್ನು ಅನುಕೂಲ ಮಾಡಿಕೊಡ್ಬೇಕಂತೇಳಿ ನಮ್ಮ ಅಭಿಪ್ರಾಯ.
ನಾನು ಮಾಶಾಂತ್ ಕಾಡಪ್ಪ ಶೆಟ್ಟಿ, ಶ್ರೀ ಸೋಮವಾರಪೇಟೆ ಸಮಸ್ತ ದೈವ ಮಂಡಳದ ಕಾರ್ಯದರ್ಶಿ. ನಮ್ಮ ಗರಡಿ ಮನೆ, ಸೋಮವಾರಪೇಟೆ ಗರಡಿ ಮನೆ ಒಂದು ಶತಮಾನೋತ್ಸವ ಕಂಡತಿ. ಇಲ್ಲಿ ಆಡಿದಂಥ ಎಲ್ಲ ಕ್ರೀಡಾಪಟುಗಳು ಜಿಲ್ಲಾ ಮತ್ತು ರಾಜ್ಯ ಮಟ್ಟದಾಗ ಒಂದು ಒಳ್ಳೆಯ ಹೆಸರನ್ನು ತಂದಿದ್ದಾರೆ. ಈಗ ಹಳೇದು ಮಣ್ಣಿನ ಗರಡಿ ಮನೆ ಹಿಡಿದು ಮಣ್ಣಿನರಾಗ ಆಡ್ತಿದ್ರು. ಈಗ ಒಬ್ಬರು ಸಹಾಯ ಮಾಡೋದ್ರಿಂದ ಅದಕ್ಕೆ ಮ್ಯಾಗ ನಾವು ಈಗ ಪತ್ರಾಸ್ ಇತ್ತು ಮೊದಲು, RCC slab ಹಾಕಿದ್ದೆವು. ನಂತರ ಇನ್ನು ಮುಂದೆ ಅದಕ್ಕೆ ಈಗಿನ ಏನು ಹೊಸ ಇದಕ್ಕೆ ತಕ್ಕಂಗೆ ಆ ಮಣ್ಣಿನ ಕುಸ್ತಿ ಆಡೋದಕ್ಕೆ, ವ್ಯಾಯಾಮ ಮಾಡೋದಕ್ಕೆ ಮತ್ತು ಮ್ಯಾಟ್ ಮ್ಯಾಗ ಈಗ ಹೊಸ ಇದ್ರ ವಿಧಾನದಾಗ ಮ್ಯಾಟ್ ಮ್ಯಾಗ ಆಡೋದು ಅವಶ್ಯ ಐತಿ. ಅದಕ್ಕೆ ಈಗಾಗಲೇ ತರಬೇತಿಗೆ ಹುಡುಗರು ಸಾಕಷ್ಟು ಹುಡುಗರು ಸಣ್ಣ ವಯಸ್ಸಿನವರು ಮತ್ತು 18 ವರ್ಷನವರು, 14 ವರ್ಷನವರು, 20 ವರ್ಷನವರು ಭಾಳ ಮಂದಿ ಬರಾಕತ್ತಾರು. ಮತ್ತು ಅಲ್ಲಿ ಮಣ್ಣಿನಾಗ ಆಡುವಂಥ ತರಬೇತಿ ಕೊಡುವಂಥ ಕೋಚರು ಅದಾರು, ಮತ್ತು ಮ್ಯಾಟ್ ಮ್ಯಾಗ ಆಡುವಂಥ ಕೊಡುವಂಥ ಕೋಚರು ಅದಾರು. ಅದಕ್ಕೆ ಇನ್ನು ಈ ಸದ್ಯ ಮುಂದಿನ ದಿನಮಾನದಾಗ ಅದಕ್ಕೆ ಕ್ರೀಡಾ ಇಲಾಖೆ ಆಗಲಿ, ನಮ್ಮ ಸ್ಥಳೀಯ ಶಾಸಕರಾಗಲಿ, ಸರ್ಕಾರ ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಯಾರೇ ಮುಂದೆ ಬಂದದಕ್ಕೆ ಸಹಾಯ ಮತ್ತು ಸಹಕಾರ ಮತ್ತು ಸೂಕ್ತ ಸಲಹೆಗಳು ಅವಶ್ಯ ಅದಾವು. ನಾವು ನಮ್ಮ ದೈವಮಂಡಲದಿಂದ ಏನು ಸಾಧ್ಯ ಐತೆ ಅದಕ್ಕೆ ಸಹಕಾರ ಮತ್ತು ಇದನ್ನು ಕೊಡೋಕೆ ನಾವು ಎಲ್ಲರೂ ತಯಾರಿದ್ದೀವಿ. ಅದಕ್ಕೆ ಮುಂದಿನ ದಿನಮಾನದಾಗ ಅದನ್ನಟ ಮಾಡಿ ಕೊಡ್ಬೇಕಂತ ಹೇಳಿ ನಮ್ಗೆ ಒಂದು ಆಸೆ ಐತಿ. ಅದನ್ನ ಕೊಟ್ರಂದ್ರೆ, ಅದಕ್ಕೆ ಸಹಾಯ ಸಹಕಾರ ಕೊಟ್ರಂದ್ರೆ ನಾವೆಲ್ಲ ಕ್ರೀಡಾಪಟುಗಳಿಗೆ ಇನ್ನು ಗರಡಿ ಮನ್ಯಾಗ ಅಥವಾ ತಾಲೀಮ್ಖಾನೆ ಏನೈತಿ ಗರಡಿ ಮನ್ಯಾಗ ಮುಂದಿಂದ ಹೆಸರು ತರಾಕ, ನಮ್ಮ ಬನ್ನಟ್ಟಿ ಊರ ಹೆಸರು ತರಾಕ ಒಂದು ಅನುಕೂಲ ಮಾಡಿ ಕೊಟ್ಟಂಗೆ ಆಕೈತಿ ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಸೋಮವಾರಪೇಟೆ ಸಮಸ್ತ ದೈವ ಮಂಡಳದ ಗರಡಿಯಲ್ಲಿ ಸಾಕಷ್ಟು ಜನ ಸಾವಿರಾರು ಕ್ರೀಡಾಪಟುಗಳು ಆಡಿ ಹೋಗಿದ್ದು, ಅವರು ನಿವೃತ್ತಿ ಹೊಂದಿದ್ದು, ಕೆಲವೊಂದು ಜನ ರಾಜ್ಯ ಸರ್ಕಾರದಲ್ಲಿ, ಕೆಲವೊಂದು ಜನ ಕೇಂದ್ರ ಸರ್ಕಾರದಲ್ಲಿ ನೌಕರಿಯನ್ನು ಪಡೆದಿದ್ದು, ಇನ್ನು ಕೆಲವುದು ನಾವು ದೈಹಿಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಈಗಾಗಲೇ ಈಗ ಪ್ರೆಸೆಂಟ್ 40ರಿಂದ 50 ಜನ ಇಲ್ಲಿ ಕುಸ್ತಿ ಆಡುತ್ತಿದ್ದು, ನಮ್ಮ ಸೋಮವಾರಪೇಟೆ ಸಮಸ್ತ ದೈವ ಮಂಡಳ ಹಿರಿಯರು ಎಲ್ಲ ರೀತಿಯಿಂದ ಸೌಕರ್ಯ ನಮಗೆ ನೀಡುತ್ತಿದ್ದು, ಏನಾದರೂ ಕುಂದುಕೊರತೆ ಆದಲ್ಲಿ ಹೋಗಿ ಹೇಳಿದರೆ ಈ ಸಡನ್ನಾಗಿ ಬಂದು ಸ್ಪಂದಿಸಿ ಯಾವುದೇ ಕೊರತೆ ಇಲ್ಲದಂತೆ ಇಲ್ಲಿ ನಮಗೆ ಮೂಲ ಸೌಕರ್ಯ, ಟಾಯ್ಲೆಟ್ ರೂಮ್ ಇರ್ಬೋದು, ಜಳಕದ ರೂಮ್ ಇರ್ಬೋದು, ಬೋರ್ ಇರ್ಬೋದು, ಯಾರನ್ನಾದರೂ ದಾನಿಗಳನ್ನು ಎಲ್ಲ ನಮ್ಮ ಸೋಮವಾರಪೇಟೆ ಸಮಸ್ತ ದೈವ ಮಂಡಳ ವತಿಯಿಂದ ಮಾಡಿ ಎಲ್ಲ ಸೌಕರ್ಯ ಮಾಡಿರ್ತಾರೆ. ಈಗ ಆಧುನಿಕವಾಗಿ ನಮಗೆ ಸ್ವಲ್ಪ ಮ್ಯಾಟದ ಅವಶ್ಯಕತೆ ಅಥವಾ ಜಾಗದ ಇನ್ನೂ ಅಷ್ಟು ಅವಶ್ಯಕತೆ ಇದೆಲ್ಲ ಇರುವುದರಿಂದ ರಾಜಕಾರಣಿಗಳಿರ್ಬೋದು, ಜನಪ್ರತಿನಿಧಿಗಳು ಅಥವಾ ದಾನಿಗಳು ಇನ್ನಷ್ಟು ನಮ್ಮ ಸೋಮವಾರಪೇಟೆಗಿರ್ಬೋದು ಅಥವಾ ನಮ್ಮ ಕುಸ್ತಿ ಪೈಲ್ವಾನರಿಗೆ ಅನುಕೂಲತೆ ನೀಡಿದ್ದಾದಲ್ಲಿ ನಾವು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಪದಕವನ್ನು ವಿಜಯಶಾಲಿ ಮಾಡ್ತಾರಂತ ಒಂದು ಭರವಸೆ ನೀಡುವಂಥ ಒಂದು ವಿನಂತಿ ಮಾಡ್ಕೋತೀನಿ.
Line line.
ಇದಿಷ್ಟು ಈವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.